ಹೆಜ್ಜೇನು ದಾಳಿಗೆ ಓರ್ವ ಯುವಕ ಸಾವು. ಅಂಕೋಲಾ ಹೊಸಕಂಬಿ ಬಳಿ ನಡೆದ ಘಟನೆಯಲ್ಲಿ ಮೃತ ವ್ಯಕ್ತಿ ಹುಬ್ಬಳ್ಳಿಯ ಆದರ್ಶ್ ಕಳಸೂರ್ ಎಂಬುವವರು. ನಾಲ್ಕು ಜನ ಸೇರಿ ಗೋಕರ್ಣಕ್ಕೆ ಬರುತ್ತಿದ್ದ ವೇಳೆ ಈ ಘಟನೆ ಸಂಭವಿಸಿದೆ ಎಂದು ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಫೋಟೋ ತೆಗೆಯಲು ಎಂದು ನಿಂತಿದ್ದ ಯುವಕರಿಗೆ ಏಕಾಏಕಿ ಹೊಸಕಂಬೆ ಬಳಿ ಹೆಜ್ಜೇನು ದಾಳಿ ಮಾಡಿದೆ. ತಪ್ಪಿಸಿಕೊಳ್ಳಲು ಒಂದು ಕಿಲೋಮೀಟರ್ದಷ್ಟು ಓಡಿದರೂ ಹೆಜ್ಜೇನು ಬಿಡಲಿಲ್ಲ. ಹೇಗೋ ಕಾರು ತಂದು ಆಸ್ಪತ್ರೆ ಹುಡುಕಾಡಿ ಸಂಜೆ ವೇಳೆ ಗೋಕರ್ಣ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಬರುವಷ್ಟರಲ್ಲಿ ಓರ್ವ ಯುವಕ ಮೃತಪಟ್ಟಿದ್ದಾನೆ ಎಂದು ತಿಳಿದು ಬಂದಿದೆ. ಉಳಿದ ಮೂರು ಜನರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿಸಿದ್ದಾರೆ. ಸ್ಥಳಕ್ಕೆ ಗೋಕರ್ಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಚೂರು ಕಡಿಮೆ ಆಯ್ತಾ? ಇಂಜೆಕ್ಷನ್ ಕೊಡಿ. ನೀವು ಮಧ್ಯಾಹ್ನ ಊಟ ಮಾಡಿಲ್ಲ, ಅದಕ್ಕೆ ಎಷ್ಟು ಒಂದೇ ಸಲ ಬಿಡ್ತಾರೆ. ಹ್ಞೂ, ಹೆದರ್ಕೋಬೇಡ. ಹಾಂ, ಏನು ಹೆದರಬೇಡ, ಫಸ್ಟ್ ಏಡ್ ಎಲ್ಲ ಮಾಡಿದ್ದೀವಿ, ಸುಮ್ಮನೆ ಮಲ್ಕೊಳ್ಳೋದು ಅಷ್ಟೇ. ಹಾಂ.